ಮೆಮರಿ ಯಾಕಂದ್ರೆ ಈ ಥಿಯೇಟರ್ ಇನಾಗ್ರೇಟ್ ಮಾಡಿದ್ರು ನಾವಾಗ ತುಂಬಾ ಹಿಂದೆ ಚಿಕ್ಕ ಒಂದು ವಿಷಯ ವಿಷಯ ಇರ್ಬೋದು ಬಟ್ ಇಂದ್ರಜಿತ್ ಆ್ಯಂಡ್ ಮೀ ನಾನು ತುಂಬಾ ರಿಗೋ ಲಾಂಗ್ ವೇ ಫ್ರೆಂಡ್ಸ್ ಅಂಡ್ ಶಟ್ಲ್ ಆಡ್ತಾ ಇದ್ವಿ ಯಾವಾಗ ನನಗೆ ಅವರು ಲಂಕೇಶ್ ಅವರ ಪುತ್ರ ಅಂತ ಗೊತ್ತಿಲ್ಲ ಒಳ್ಳೆ ಶಟ್ಲ್ ಆಡೋರು ಅವ್ರಿಗೆ ಅವ್ರೊಟ್ಟಿಗೆ ಆಡೋದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ ಕೋರ್ಟ್ಗೆ ಆಮೇಲೆ ಈ ಸಂಬಳಿ ನೋಟಿಸ್ ಮಾಡಿರೋದು ದಟ್ ಜಸ್ಟ್ ಹೆಸಿಟೇಟ್ಸ್ ಹೇಟ್ಸ್ ಟು ಲೂಸ್ ಅದೊಂದು ಅವರ ವ್ಯಕ್ತಿತ್ವ ಅದು ಹೋಗ್ತಾ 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 ಸೋಮರ್ ಆಗಿ ಈಗ ಒಂದು ತಂದೆ ಆಗಿದ್ದಾರೆ ಸೋಲನ್ನು ಒಪ್ಕೊಳ್ಳೋದ್ ಕಲ್ತಿದ್ದಾರೆ ತಲೆ ಭಾಗ್ಯದಿಂದ ಕಲ್ತಿದ್ದಾರೆ ಸೂಕ್ಷ್ಮವಾಗಿ ನಿಲ್ಲದನ್ನ ಕಲ್ತಿದ್ದಾರೆ ಅದು ನನಗೆ ಇದೆ ವಾಟ್ ಅ ಸ್ಪೆಷಲ್ ಫ್ರೆಂಡ್ ನಮ್ಮ ಮಧ್ಯ ಸಿಕ್ಕಾಬಿಟ್ಟು ರೋಲ್ ಹೋಕೋಸ್ಟರ್ ಇರ್ಬೋದು ಬಟ್ ಐ ಎಂ ವೆರಿ ಹ್ಯಾಪಿ ಮೈ ಫ್ರೆಂಡ್ ಐ ಆಮ್ ವೆರಿ ಹ್ಯಾಪಿ ಮೈ ಲೈಫ್ ಆಸ್ ಅ ಫ್ರೆಂಡ್ ಅಂಡ್ ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದೀರಿ ದಿಸ್ ಇಸ್ ನಾಟ್ ಇವನ್ ನನಗೊಂದು ಸಿನಿಮಾ ಒಂದು ಫಾರ್ಮಾಲಿಟಿ ಅಂತ ನಾವು ತಗೊಳ್ಳೋದೇ ಇಲ್ಲ ಈಸ್ ಅ ಬಾಯ್ ಸೊ ಇಲ್ಲಿ ಎರಡ್ ಮೂರು ವಿಚಾರ ನಡೆಯುತ್ತಿ ಎಲ್ಲಾರು ಸ್ಪೀಚ್ ಮಾಡಬೇಕಲ್ಲ ಸ್ಟಾರ್ಟ್ ಅವರು ಏನ್ ಸರ್ ಯೂಸ್ ಮಾಡಿದಡು ನಾನು ಇಲ್ಲ ಬೇಸಿಕ್ಲಿ ಅವರು ಅವ್ರಿಗೆ ಹೇಳ್ಬೇಕಿತ್ತು ಫೇಸಿ ಅಂತ ಹೇಗ್ ಹೇಳೋದು ಗೊತ್ತಾಗದೆ ನನ್ನ ಫಸ್ಟ್ ಫೇಸಿ ಮಾಡಿ ಆಮೇಲೆ ಅಲ್ಲಿ ಸೊ ದಿಸ್ ಇಸ್ ನೋ ಪ್ರಾಬ್ಲಮ್ ಸಾರಿ ರಿತೀಕ್ ರೋಶನ್ಜಿತ್ ಲಂಕೇಶ್ ರಾಕೇಶ್ ರೋಶನ್ ಇವರು ರಿತೀಕ್ ಆಗೋದ್ರಲ್ಲಿ ಡೌಟ್ ಇದ ಗೊತ್ತಿಲ್ಲ ಅವರು ಕೋಲಿ ಮಿಲ್ಗ ಯಾವಾಗ ಮಾಡ್ತಾರೆ ನಾವು ನೋಡ್ಬೇಕು ಆ್ಯಂಡ್ ಆಲ್ ಸೈನ್ ಅಂಡ್ ಆನ್ ಜಿಯ ಸನ್ಯ ಆಫ್ಕೋರ್ಸ್ ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ಗೌರಿ ಮದುವೆ ಅಲ್ಲಿಂದ ನೋಡಿದಾಗ ದೆನ್ ಬಿಗ್ ಬಾಸ್ ಮಾತು ಮಾತುಕಿನ್ನ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂತ ಬರವಣಿಗೆ ಕಲೆ ಇದೆ ಅದನ್ನ ನೋಡಿದ್ದೀನಿ ಕಲಾವಿದರಾಗ್ಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ ಅದನ್ನ ತಾವು ಈಡೇರಿಸಿದೀರಿ ದರ್ಜಿತ್ ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅಲ್ಲಿ ಬರುವಂತ ಕೆಲವು ಕಂಟೆಸ್ಟೆಂಟ್ಸ್ ಎಲ್ಲರೂ ಒಂದು ಕುಟುಂಬ ಅಂತ ಅನ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರ್ಸ್ಕೊಂಡಿದ್ದೀರಿ ಸೊ ಥ್ಯಾಂಕ್ ಯು ಸೋ ಮಚ್ ಸುಧಾಟ್ ಅಂಡ್ ಸಮರ್ಜಿತ್ ಇವತ್ತಿಗೂ ನಿನ್ನಿಬ್ರಿಗೂ ನಾನು ಇಚ್ರಿ ಸ್ಪೆಷಲ್ ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದ್ರು ಹೇಳ್ಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ದಟ್ ಒನ್ ಆಫ್ ಅನ್ ಇಮೋಷನ್ ನಮ್ಮೆಲ್ಲ ಕಿನ ಬಹಳ ಆತುರದಿಂದ ಕಾಯ್ತಾ ಇರುವಂತ ಒಂದು ಸಂಜೆ ಆಗಿರುತ್ತೆ ಇವತ್ತು ಒರಿಬ್ಬರಿಗೆ ಏನ್ ಬಟ್ಟೆ ಹಾಕಿದ್ರೆ ಸಾಲಲ್ಲ ಅನ್ಸ್ತಾ ಇರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸೋದು ಸಾಕಾಗಲ್ಲ ಅನ್ಸುತ್ತೆ ಸೊ ಐ ಥಿಂಕ್ ದೂಸ್ ಆರ್ ದೀಸ್ ಮೂಮೆಂಟ್ ಫೈ ಯೂಮ್ ಬೋತ್ ಆಫ್ ಯೂಮ್ ರಿಲೀಸ್ ಕಿನ್ನ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ ದಟ್ ಆಲ್ ಆಲ್ ದಿಸ್ ಪ್ರೆಸ್ ಆರ್ ದರ್ ಮೀಡಿಯಾ ಪೀಪಲ್ ಸಿಟಿಂಗ್ ನನಗೆ ಅಲ್ಲಿ ಕೂತಿರೋ ನಮ್ಮ ಸ್ವಲ್ಪ ಸೀನಿಯರ್ ಫ್ರೆಂಡ್ಸ್ ಎವ್ರಿ ಬಡಿ ದಿಸ್ ಮೀಡಿಯಾ ಈ ಕ್ಯಾಮ್ರಾಗಳಿಗೋಸ್ಕರ ಪ್ರತಿಯೊಬ್ಬರು ಕಲಾವಿದರು ಕ್ರಿಯೇಟಿವ್ ಪೀಪಲ್ ಒದ್ದಾಡೋದು ಈ ಒಂದು ಅಟೆನ್ಷನ್ ಗೆ ಅಥವಾ ಈ ಒಂದು ಫೋಕಲ್ ಪಾಯಿಂಟ್ ಆಗೋದಕ್ಕೆ ಸೊ ಆಲ್ ದ ಈವ್ನಿಂಗ್ಸ್ ದಟ್ ಬಿಲಾಂಗ್ಸ್ ಟು ಯು ಬಿಫೋರ್ ದ ರಿಲೀಸ್ ಎಂಜಾಯ್ ಇಟ್ ಓಕೆ ಬಿಕಾಸ್ ಒನ್ಸ್ ರಿಲೀಸ್ ಆದ್ಮೇಲೆ ಲೈಫ್ ವಿಲ್ ನವ್ ಬಿ ದ ಸೇಮ್ ಸೊ ಐ ನ್ ಹೆಡ್ ಬಿ ರೆಡಿ ಫಾರ್ ಇಟ್ ಬಿ ಪ್ರಿಪೇರ್ ಫಾರ್ ಇಟ್ ಅಂಡ್ ಅಫ್ಕೋರ್ಸ್ ಇಂದ್ರಜಿತ್ ಬಗ್ಗೆ ನಾನು ಪದೇ ಪದೇ ಮಾತಾಡೋದೇನೇಕಂದ್ರೆ ಐ ಹಾವ್ ಸೀನ್ ಸಿನಿಮಾ ಅವ್ರದು ಇಂದ್ರಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದ್ರೆ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತೆ ಅದ ಅವರೇ ಎಷ್ಟೋ ತರಲೆಗಳನ್ನ ನೋಡಿರೋ ತಲೆಮಾರು ತಲೆಮಾರ ಎದುರ್ತಿಲ್ಲ ಎಲ್ಲೋ ಅವರು ಸ್ವಂತದ ಅಂತ ಒಂದು ಲೈನ್ ಅನ್ನ ಹೇಳ್ಕೊದೀಪ ಮಗನ್ ಮೂಲಕ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು ಅವರು ಹೇಳ್ಬಿಟ್ರು ಸೊ ಪಾಪ ಅವ್ರು ಮಗ ಡೈಲಾಗ್ ಅನ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಡೈಲಾಗ್ ಅಲ್ಲ ಅವ್ರ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಹೇಳ್ಬೇಕಿತ್ತು ಇನ್ ಡೈರೆಕ್ಟ್ ಆಗಿ ತಲ್ಸಿದಾರಪ್ಪ ನಮ್ಗೆ ತಲ್ಸರು ಬಟ್ ಒಬ್ಬ ಆ ಶಟ್ಲಿಂದ ನೋಡ್ಕೊಂಡ್ಬೋದು ಇಂದರ್ಜಿತ್ ಆಮೇಲೆ ನನ್ನ ಮಾಡಿ ಕೆಲಸ ಮಾಡಿರೋ ಇಂದರ್ಜಿತ್ ಐ ವೆರಿ ಹ್ಯಾಪಿ ಟು ಸಿ ಫಾದರ್ ಇಂದರ್ಜಿತ್ ಔಟ್ ಆಫ್ ದ ವೇ ಹೋಗಿ ಮಗನಿಗೋಸ್ಕರ ನಾನು ಇವತ್ತಿಂತ ಹೇಳ್ತಾ ಇಲ್ಲ ಸುಮಾರು ವರ್ಷಗಳಿಂದ ದ ವೇ ಹೀಸ್ ಬಿ ಪದೇ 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 ಅವ್ರ ಮನೆಗ್ ಫೋಟೋ ತೋರಿಸೋದು ಅವ್ರದ್ದೇ ಆದ ವಿಡಿಯೋ ತೋರಿಸೋದು ಸಿ ಬಿಕಾಸ್ ಫಾದರ್ ಮೈ ಸೆಲ್ಫ್ ಆ ಖುಷಿ ಇದೆಯಲ್ಲ ಈ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಗೆಲ್ಲಾರ್ಕಿನ ಇವತ್ತು ಆ ಟ್ರೈಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರ್ಲಿ ಒಪೀನಿಯನ್ ಏನೇ ಇರ್ಲಿ ಇವರಿಬ್ಬರಿಗಾಗೋಷ್ಟು ಖುಷಿ ಇವತ್ತು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ ಸೊರ್ಜಿತ್ ಆಲ್ ದ ವೆರಿ ಬೆಸ್ಟ್ ಟು ಯು ಸ್ಪೆಷಲಿ ಅಂಡ್ ಐ ನೋ ಸಮರ್ಜಿತ್ ಸಕ್ಸಸ್ ಇಸ್ ಜಸ್ಟ್ ಇಸ್ ಸಕ್ಸಸ್ ಇಟ್ ಇಸ್ Your success and your success plan. So I just wish nothing but the best. And Bandiru, uh, Allah, <laughs> my dear brother, I am with you. Namaste, all the best to you. Thank all the best, to you and my life Thank you all. And uh, of course, uh, the, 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 that is lovely. Thank you so much for the gesture. And um, ಬೆಸ್ಟ್ ಆಗಸ್ಟ್ ಫಿಫ್ಟೀನ್ತ್ ಸಿನಿಮಾ ಏನ್ ರಿಲೀಸ್ ಆಗ್ತದೆ ಪ್ರತಿಯೊಬ್ಬರ ಒಂದು ಸಪೋರ್ಟ್ ಇರ್ಲಿ ಸಹಕಾರ ಇರ್ಲಿ ಆದಷ್ಟು ದೊಡ್ಡ ಮಟ್ಟಿಗೆ ತಾವೆಲ್ಲ ಬೆಳೆದು ನಿತ್ಕೊಳ್ಳಿ ಅಂತ ಹೇಳ್ತದೆ